ರಾಜ್ಯದಲ್ಲಿ ಎರಡನೇ ಹಂತದ ಮತೋತ್ಸವ ಆರಂಭ ಆಗಿದೆ. 14 ಕ್ಷೇತ್ರಗಳಲ್ಲಿ ಮತದಾರರು ಹಕ್ಕು ಚಲಾವಣೆ ಮಾಡೋಕೆ ಬಂದಿದ್ದಾರೆ. ಎರಡನೇ ಹಂತದಲ್ಲಿ 227 ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ ಆಗುತ್ತೆ. ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆವರೆಗೂ ವೋಟಿಂಗ್ ನಡೆಯಲಿದೆ. ಎಲ್ಲ ರೀತಿಯಾದಂಥ ತಯಾರಿಗಳನ್ನ ಮತದಾನಕ್ಕಾಗಿ ಮಾಡಿಕೊಳ್ಳಲಾಗಿದೆ. ಈಗ ಎರಡನೇ ಹಂತದ ಮತೋತ್ಸವ ಆರಂಭ ಆಗಿದೆ. ಸಮಯ 7:03. ಮತಗಟ್ಟೆಗಳತ್ತ ಬಂದು ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸ್ತಿದ್ದಾರೆ. 14 ಕ್ಷೇತ್ರಗಳಲ್ಲಿ ನಡೀತಾ ಇರುವಂತ ವೋಟಿಂಗ್. ಎರಡನೇ ಹಂತದ ಮತದಾನದಲ್ಲಿ 227 ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ ಆಗತ್ತೆ. ಗಮನಿಸ್ತಾ ಇರ್ಬೋದು, ಮತದಾರ ಪ್ರಭುಗಳು ಈಗಾಗಲೇ ಮತಗಟ್ಟೆಗಳ ಮುಂಭಾಗದಲ್ಲಿ ಬಂದು ಸರತಿ ಸಾಲಲ್ಲಿ ನಿಂತು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಕೈಲಿ ವೋಟರ್ ID ಇದೆ. 2,59,17,493 ಮತದಾರರು. ಬೀದರ್ ಲೋಕಸಭಾ ಕ್ಷೇತ್ರ, ಕಲಬುರಗಿ, ವಿಜಯಪುರ, ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ಕೊಪ್ಪಳ, ರಾಯಚೂರು, ಹಾವೇರಿ, ಶಿವಮೊಗ್ಗ, ಉತ್ತರ ಕನ್ನಡ, ಧಾರವಾಡ, ಬಳ್ಳಾರಿ, ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ವೋಟಿಂಗ್ ನಡೆಯಲಿದೆ. ಎಸ್, ಮತಗಟ್ಟೆಗಳತ್ತ ಜನ ಬರ್ತಾ ಇದ್ದಾರೆ, ಸರತಿ ಸಾಲಲ್ಲಿ ನಿಂತು ವೋಟಿಂಗ್ ಮಾಡ್ತಾ ಇದ್ದಾರೆ, ಗಮನಿಸ್ತಾ ಇರಬಹುದು. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಜಿದ್ದಾಜಿದ್ದಿನ ಹಣಾಹಣಿ ಏರ್ಪಡುವಂತ ಎಲ್ಲ ಸಾಧ್ಯತೆಗಳಿವೆ. ಚಿಕ್ಕೋಡಿ, ಶಿವಮೊಗ್ಗದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. 14 ಲೋಕಸಭಾ ಕ್ಷೇತ್ರಗಳಲ್ಲಿ ಜನರು ಯಾರಿಗೆ ಆಶೀರ್ವಾದ ಮಾಡ್ತಾರೆ 227 ಅಭ್ಯರ್ಥಿಗಳ ಪೈಕಿ ಇವತ್ತು ನಿರ್ಧಾರ ಆಗುತ್ತೆ. ಮತದಾರ ಪ್ರಭುಗಳು ಬರೆದಂಥ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿ ಇರುತ್ತೆ. ಗಮನಿಸ್ತಾ ಇರ್ಬೋದು, ಮತದಾನ ಶುರುವಾಗಿದೆ. ಒಬ್ಬೊಬ್ಬರೇ ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಮತದಾನ ಶುರುವಾಗಿರುವುದು. ಮತದಾನಕ್ಕೆ ಚುನಾವಣಾ ಆಯೋಗದಿಂದ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇಂದು ದೇಶದಾದ್ಯಂತ ಮೂರನೇ ಹಂತದ ವೋಟಿಂಗ್ ನಡೆಯುತ್ತೆ. ಏಕಕಾಲಕ್ಕೆ 12 ರಾಜ್ಯಗಳ 94 ಕ್ಷೇತ್ರಗಳಿಗೆ ವೋಟಿಂಗ್ ನಡೆಯಲಿದೆ. 1351 ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ ಮಾಡಲಿದ್ದಾರೆ ಮತದಾರ ಪ್ರಭುಗಳು.
351 ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಏಕಕಾಲಕ್ಕೆ 12 ರಾಜ್ಯಗಳ 94 ಕ್ಷೇತ್ರಗಳಿಗೆ ಇವತ್ತು ಮೂರನೇ ಹಂತದ ಮತದಾನ. ದೇಶದಲ್ಲಿ ನಡೀತಾ ಇರುವಂಥದ್ದು ಮೂರನೇ ಹಂತದ ಮತದಾನ, ರಾಜ್ಯದಲ್ಲಿ ನಡೀತಾ ಇರುವಂಥದ್ದು ಎರಡನೇ ಹಂತದ ಮತದಾನ. 12 ರಾಜ್ಯಗಳ 94 ಕ್ಷೇತ್ರಗಳಿಗೆ ಇವತ್ತು ವೋಟಿಂಗ್ ನಡೆಯಲಿದೆ. 1351 ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರ ಆಗಲಿದೆ. ಹಾಗೆಯೇ ಚುನಾವಣಾ ಆಯೋಗ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ಈಗಾಗಲೇ ಮತದಾನ ಶುರುವಾಗಿದೆ. ಜನರು ಸರತಿ ಸಾಲಲ್ಲಿ ಬಂತು ಮತದಾನವನ್ನ ಮಾಡ್ತಾ ಇದ್ದಾರೆ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಏನು ಇವತ್ತು ನಡೆಯಲಿರುವಂಥ, ರಾಜ್ಯದಲ್ಲಿ ನಡೆಯಲಿರುವಂಥ 14 ಲೋಕಸಭಾ ಕ್ಷೇತ್ರಗಳ ಎರಡನೇ ಹಂತದ ಮತದಾನ ಟೈಮ್ ಆಗಿದೆ, 7 ಗಂಟೆ ಜಾಸ್ತಿ, ವೋಟಿಂಗ್ ಶುರುವಾಗಿದೆ ಅನ್ಕೊಳ್ತೀನಿ. ಯಾವ ರೀತಿಯಾಗಿ ಜನರ ಉತ್ಸಾಹವನ್ನು ತೋರ್ತಾ ಇದ್ದಾರೆ ಮತದಾನ ಮಾಡೋಕೆ, ಹಾಗೇನೆ ಚುನಾವಣಾ ಆಯೋಗದಿಂದ ಸಿದ್ಧತೆ ಹೆಂಗಿದೆ?
ಸಂಪತ್, ಉತ್ಸಾಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಬೆಳಗಿನ ಸಂದರ್ಭದಲ್ಲಿ. ಈಗ ಒಂದಷ್ಟು ಜಿಲ್ಲೆಗಳಲ್ಲಿ ನೋಡಿದ್ರೆ ಕೆಲವರು ಮತಯಂತ್ರಕ್ಕೆ ಪೂಜೆಯನ್ನು ಕೂಡ ಮಾಡ್ತಾ ತಮ್ಮ ಮತವನ್ನು ಹಾಕಲಿಕ್ಕೂ ಕೂಡ ಬಂದಂಥ ಸಂದರ್ಭ. ಅಂದರೆ ಪ್ರಜಾಪ್ರಭುತ್ವ ಹಬ್ಬ ಇದು, ಪ್ರಜಾಪ್ರಭುತ್ವದ ಹಬ್ಬ ಇದು. ಇಂಥ ಸಂದರ್ಭದಲ್ಲಿ ಜನರು ಎಷ್ಟು ರೀತಿ, ಎಷ್ಟು ಆನಂದದಲ್ಲಿ, ಖುಷಿಯಲ್ಲಿ ತೊಡ್ಕೊಳ್ತಾರೆ ಅಂತಂದರೆ ಅದನ್ನು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಇರೋದೇ ಒಂದು ಅವಕಾಶ, ಈ 5 ವರ್ಷಕ್ಕೊಮ್ಮೆ ಇಂಥ ಒಂದು ಅವಕಾಶ ಸಿಗೋದು. ಇದನ್ನು ಬಳಸ್ಕೋಬೇಕು ಅಂತಂದರೆ ಇಷ್ಟು ಸಂಭ್ರಮದಿಂದ, ಖುಷಿಯಿಂದ ಬರಬೇಕಾಗತ್ತೆ ಜನರೆಲ್ಲರೂ. ಇವತ್ತು ಭಾಳಷ್ಟು ಕಡೆಗಳಲ್ಲಿ ನಾವು ನೋಡಿದ್ವಿ, ಅಂತಹ ಒಂದು ಸಂಭ್ರಮ ಕಾಣ್ತಾ ಇತ್ತು. ಮತಗಟ್ಟೆಗೆ ಬಂದರು. ಇನ್ನೂ ಕೆಲವ್ರದ್ದು ಸಿಸ್ಟಮ್ ಇರುತ್ತೆ ಕೆಲವು ಜಿಲ್ಲೆಗಳಲ್ಲಿ ಸಂಪತ್, ಬೆಳಿಗ್ಗೆ ಹೋಗಿ ಮೊದಲ ಮತದಾನವನ್ನು ತಾನೇ ಮಾಡಬೇಕು ಅನ್ನೋಂಥದ್ದು ಹಲವಾರು ವರ್ಷಗಳಿಂದ ಈ ರೀತಿ ನಡ್ಕೊ ಬಂದಿರುವಂಥ ಸನ್ನಿವೇಶಗಳು ಒಂದಷ್ಟು ಊರಿನಲ್ಲಿ ಇರುತ್ತೆ. ಕೆಲವೊಂದು ಬೂತ್ಗಳಲ್ಲಿ ಆ ಊರಿಗೆ ಹೋದರೆ ಹೇಳ್ತಾರೆ, ಈ ಊರಿನಲ್ಲಿ ಮೊದಲ ಓಟ್ ಹಾಕುವುದು ಇಂಥವರೇ, ಹಲವು ವರ್ಷಗಳಿಂದ ಇವರೇ ಹಾಕ್ತಾ ಇದ್ದಾರೆ ಅಂತೇಳಿ. ಅಂದರೆ ಅಂಥ ಕೆಲವರು ಅಷ್ಟು ಆಸಕ್ತಿಯಿಂದ ಮತದಾನದಲ್ಲಿ ತೊಡ್ಕೊಳ್ತಾರೆ. ಅಂಥದ್ದು ಪ್ರಕ್ರಿಯೆಯನ್ನು ಕೂಡ ನಾವು ನೋಡ್ತೀವಿ. ಈಗ ಭಾಳಷ್ಟು ಜಿಲ್ಲೆಗಳಲ್ಲಿ, 14 ಜಿಲ್ಲೆಗಳಲ್ಲಿ ಇವತ್ತು ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ ಕರ್ನಾಟಕದಲ್ಲಿ. ಎಲ್ಲ ಕಡೆಯಲ್ಲೂ ಕೂಡ ಸಂಭ್ರಮದಿಂದ ಜನರು ಬರ್ತಾ ಇದ್ದಾರೆ. ಚುನಾವಣಾ ಆಯೋಗ ಭಾಳ ಎಲ್ಲ ರೀತಿಯ ಸಿದ್ಧತೆಯನ್ನು ಭಾಳ ಪ್ರಮುಖವಾಗಿ ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ಅನುಕೂಲ ಆಗುವಾಗೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದೆ. ಮತ್ತು ಮತದಾರರನ್ನು ಸೆಳಿಬೇಕು ಅಂಥೇಳಿ ಅಥವಾ ಮತದಾರರನ್ನು ಆಕರ್ಷಿಸಬೇಕು, ಅವರು ಮತಗಟ್ಟೆಗೆ ಬರುವಂತಾಗಲಿ ಅನ್ನೋ ಕಾರಣಕ್ಕಾಗಿ ಬೇರೆ ಬೇರೆ ರೀತಿಯ ಪ್ರಯತ್ನವನ್ನು ಕೂಡ ಚುನಾವಣಾ ಆಯೋಗ ಮಾಡಿದೆ. ಸಖಿ ಮತಗಟ್ಟೆ ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು ಆ ಮಾದರಿ ಮತಗಟ್ಟೆ ಅಂತ ಹೇಳಿ ಹೀಗೆ ಹಲವು ರೀತಿಯ ಪ್ರಯತ್ನಗಳನ್ನು ಚುನಾವಣಾ ಆಯೋಗ ಮಾಡ್ತಾ ಇದೆ. ಕಾರಣ ಒಂದೇ, ಮತದಾರರನ್ನು ಸೆಳಿಬೇಕು, ಮತದಾರರನ್ನು ಮತಗಟ್ಟೆಗೆ ಸೆಳಿಬೇಕು ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ಅಷ್ಟೊಂದು ಪ್ರಯತ್ನವನ್ನು ಮಾಡಿಕೊಂಡು ಈ ಒಂದು ಪ್ರಯತ್ನದಲ್ಲಿ ಚುನಾವಣಾ ಆಯೋಗ ತೊಡ್ಕೊಂಡಿದೆ. ಆದರೆ ಜನರು ಇದಕ್ಕೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದು ಭಾಳ ಪ್ರಮುಖ ಆಗತ್ತೆ. ಇವತ್ತು 227 ಅಭ್ಯರ್ಥಿಗಳ ಭವಿಷ್ಯ ಇವತ್ತು ಜನರು ಬರಿತಾ ಇದ್ದಾರೆ. ಕರ್ನಾಟಕದಲ್ಲಿ ನಡೀತಾ ಇರುವಂಥ ಎರಡನೇ ಹಂತದ ಚುನಾವಣೆಯಲ್ಲಿ 227 ಅಭ್ಯರ್ಥಿಗಳು, ಅದರಲ್ಲೂ ದಾವಣಗೆರೆಯಲ್ಲಿ ಅತಿ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ, ಸ್ಪರ್ಧೆ ಮಾಡಿದಂಥವರಿದ್ದಾರೆ. ಪ್ರಮುಖ ಪಕ್ಷಗಳನ್ನು ಹೊರತುಪಡಿಸಿ ಪಕ್ಷೇತರರೆಲ್ಲ ಸೇರಿ 30 ಅಭ್ಯರ್ಥಿಗಳಿದ್ದಾರೆ, ಬಂಡಾಯ ಅಭ್ಯರ್ಥಿ ಕೂಡ ಇದ್ದಾರೆ. ಅಂದರೆ ಚುನಾವಣೆಯಲ್ಲಿ ಮತದಾರರು ಹೇಗೆ ತೊಡ್ಕೊಳ್ಬೇಕು, ಇದರ ಚುನಾವಣಾ ಪ್ರಕ್ರಿಯೆ ತೊಡ್ಕೋಬೇಕು ಹೇಗಿರುತ್ತೋ ಅದೇ ರೀತಿಯಲ್ಲಿ ಸ್ಪರ್ಧೆ ಮಾಡುವಂಥದ್ರಲ್ಲೂ ಕೂಡ ಕೆಲವರು ರೇಸ್ನಲ್ಲಿರ್ತಾರೆ. ಅವರು ಗೆಲ್ತಾರೋ ಬಿಡ್ತಾರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಷ್ಟು ಚುನಾವಣೆಯಿಂದ ಸ್ಪರ್ಧೆ ಮಾಡ್ತಾನೆ ಬರ್ತಿರ್ತಾರೆ. ಯಾವುದೇ ಚುನಾವಣೆ ಆದರೂ ಸ್ಪರ್ಧೆ ಮಾಡುವಂಥವ್ರು ಇರ್ತಾರೆ ಕೆಲವರು. ಆ ರೀತಿಯ ಸನ್ನಿವೇಶವನ್ನು ಕೂಡ ನೋಡ್ತೀವಿ. ಅಂಥ ಸನ್ನಿವೇಶ ಕೂಡ ನಮಗಿಲ್ಲಿ ಕಾಣ್ತಾ ಇದೆ. ಇದರ ಜೊತೆಗೆ ರಾಯಚೂರಿನಲ್ಲಿ ಅತಿ ಕಡಿಮೆ 8 ಜನ ಅಭ್ಯರ್ಥಿಗಳು ಮಾತ್ರ ಅಲ್ಲಿ ಕಣದಲ್ಲಿದ್ದಾರೆ. ಈಗಾಗಲೇ ಭಾಳ ಪ್ರಮುಖರು, ಘಟಾನುಘಟಿ ನಾಯಕರುಗಳು ಎಲ್ಲರೂ ಕೂಡ, ಅಂದರೆ ಚುನಾವಣೆಗೆ ಸ್ಪರ್ಧೆ ಮಾಡಿದವರು, ಅದರ ಹೊರತುಪಡಿಸಿ ಮತದಾರರಾಗಿರುವಂಥ ಕೆಲವು ಹಿರಿಯ ರಾಜಕಾರಣಿಗಳು, ಚುನಾವಣೆ ಸ್ಪರ್ಧೆ ಮಾಡಿದಂಥ ದೊಡ್ಡ ದೊಡ್ಡ ರಾಜಕೀಯ ಕುಟುಂಬದವರ ಕೆಲವು ಹಿರಿಯ ಸದಸ್ಯರು, ಅವರೆಲ್ಲ ಇವತ್ತು ಹೋಗಿ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ತಮಗೆ ಗೆಲುವನ್ನು ತಂದುಕೊಡಲಿ ಅಂತೇಳಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ದೇವರಲ್ಲಿ ಬೇಡ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. 7 ಗಂಟೆಗೆ ಮತದಾನ ಪ್ರಕ್ರಿಯೆ ಶುರು ಆಗುತ್ತೆ. ಅತಿ ಹೆಚ್ಚು ಮತದಾನ ಆಗಲಿ, ತಮಗೆ ಹೆಚ್ಚು ಅನುಕೂಲ ಆಗಲಿ ಅಂತಾರೆ ಅನ್ನೋ ರೀತಿಯಲ್ಲೂ ಕೂಡ ಬೇಡ್ಕೊಂಡು ಪೂಜೆಗಳನ್ನು ಕೂಡ ಮಾಡಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಿಂದ ಬೀದರ್ವರೆಗೆ ಅರ್ಧ ಕರ್ನಾಟಕಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಅರ್ಧ ಕರ್ನಾಟಕ ಚುನಾವಣೆ ಈಗಾಗಲೇ ಮುಗಿದೋಗಿದೆ. 14 ಲೋಕಸಭಾ ಕ್ಷೇತ್ರ ಮುಗಿದಿದೆ. ಈಗ 14 ಲೋಕಸಭಾ ಕ್ಷೇತ್ರಕ್ಕೆ ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಸುಮಾರು ಒಂದು 2.5 ಕೋಟಿ, 2 ಕೋಟಿ 59 ಲಕ್ಷ ಚಿಲ್ಲರೆ ಜನ ಇವತ್ತು ಮತದಾನದ ಮಾಡಲಿಕ್ಕೆ ಅರ್ಹರಿದ್ದಾರೆ. ಅದರಲ್ಲಿ ಎಷ್ಟು ಜನ ಮತ ಹಾಕ್ತಾರೋ ಗೊತ್ತಿಲ್ಲ. ಆದರೆ ಅತಿ ಹೆಚ್ಚು ಮತದಾನ ಆಗಲಿ ಅನ್ನೋಂಥದ್ದು ನಮ್ಮದು ಆಶಯ ಕೂಡ. ಜನರು ಅದರಲ್ಲಿ ಬಂದು ಪಾಲ್ಗೊಳ್ಳಬೇಕು. ವಿಶೇಷ ಚೇತನರಿರಲಿ, ಬೇರೆ ಯಾರೇ ಇರಲಿ, ಎಲ್ಲರೂ ಕೂಡ ಬಂದು ಮತದಲ್ಲಿ ಪಾಲ್ಗೊಳ್ಬೇಕು. 227 ಅಭ್ಯರ್ಥಿಗಳ ಭವಿಷ್ಯವನ್ನು ಬರೆಯುವಂತಹ ಸುವರ್ಣಾವಕಾಶ ಈಗ ಜನರ ಕೈಯಲ್ಲಿದೆ. ಜನರ ಇದನ್ನು ಸದುಪಯೋಗವನ್ನು ಪಡ್ಕೋಬೇಕು. ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ಎಷ್ಟು ಜನ ಈಗಾಗಲೇ ಬೆಳಿಗ್ಗೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ವಯಸ್ಸಾದವರು ಹೆಚ್ಚು ಬರ್ತಾ ಇದ್ದಾರೆ. ಯುವಕರು, ಯುವಜನತೆ ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕಿತ್ತು, ಬೆಳಿಗ್ಗೆ ಬೆಳಿಗ್ಗೆ ಬಂದು ತೊಡ್ಕೊಳ್ಬೇಕಾಗಿತ್ತು. ಚುನಾವಣಾ ಆಯೋಗ ಇದೇ ಕಾರಣಕ್ಕಾಗಿಯೇ ಒಂದಷ್ಟು ವಿಶೇಷ ಮತಗಟ್ಟೆಗಳನ್ನು ಮಾಡುತ್ತೆ. ಅಂದರೆ ಆ ಮತಗಟ್ಟೆಯಲ್ಲಿ ಕೇವಲ ಯುವಕರು ಮಾತ್ರ ಇರ್ತಾರೆ, ಮಹಿಳೆಯರು ಮಾತ್ರ ಇರ್ತಾರೆ, ವಿಶೇಷ ಚೇತನರು ಮಾತ್ರ ಇರ್ತಾರೆ. ಹೀಗೆ ಬೇರೆ ಬೇರೆ ವಿಭಾಗಕ್ಕೆ ಒಂದಷ್ಟು ಜನ ಅವರನ್ನು ಒಂದು ಕಡೆಯಲ್ಲಿ ಈ ಕಡೆ ಒಟ್ಟುಗೂಡಿಸಿ ಅವರನ್ನೇ ಒಂದು ಮತಗಟ್ಟೆಯಲ್ಲಿ ಮತಗಟ್ಟೆ ಅಧಿಕಾರಿಗಳಾಗಿ ಸಿಬ್ಬಂದಿಗಳಾಗಿ ನೇಮಿಸಿ ಚುನಾವಣೆ ನಡೆಸುವಂಥ ಪ್ರಕ್ರಿಯೆ. ಅಂದರೆ ಇದು ಒಂದಷ್ಟು ಆಕರ್ಷಣೆ ಆಗಿರಲಿ ಜನರಿಗೆ, ಏನಿದೆ ನೋಡೋಣ, ಹೇಗಿರುತ್ತೆ ನೋಡೋಣ, ಅಲ್ಲಿ ಹೋಗಿ ನೋಡೋಣ ಅನ್ನೋ ಕಾರಣಕ್ಕಾದ್ರೂ ಜನ ಬರಲಿ ಅಂಥೇಳಿ ಮತ ಹಾಕ್ಲಿಕ್ಕೆ ಬರಬೇಕು ಅಂಥೇಳಿ ಒಂದು ಪ್ರಯತ್ನ ಒಂದು ಚುನಾವಣಾ ಆಯೋಗ ಮಾಡ್ತಾ ಇದೆ. ಈಗ ನಾವು ನೋಡ್ತಾ ಇದ್ದೀವಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಒಂದು ತೊಡ್ಕೊಳ್ತಾ ಇದ್ದಾರೆ. ಬಹುಶಃ ಒಂದು 10ರಿಂದ 11 ಗಂಟೆ ಒಳಗೆ, ಅಂದರೆ ಆ ಭಾಗದಲ್ಲಿ ಇವತ್ತು ಎಲ್ಲಿ ಮತದಾನಗಳು ನಡೀತಾ ಇದ್ದಾವೆ ಸಂಪತ್, ಆ ಭಾಗದಲ್ಲಿ ಅತಿ ಹೆಚ್ಚು ಬಿಸಿಲು ಇರುವಂಥ ಪ್ರದೇಶ. 11 ಗಂಟೆ ಮೇಲೆ ಹೊರಗಡೆ ಬಂದು ಮತ ಹಾಕೋದು ಕೂಡ ಬಹಳ ಕಷ್ಟ ಆಗ್ಬೋದು ಅನ್ನುವಷ್ಟು ಮಟ್ಟಿಗೆ ಬಿಸಿಲಿದೆ. ಒಂದೆರಡು ಕಡೆಯಲ್ಲಿ ಮಳೆಗಳಾಗಿದೆ, ವಾಡಿಕೆ ಮಳೆ ಆಗಿದೆ. ಆ ಮಳೆ ಆದರೂ ಸಹಿತ ಬಿಸಿಲಿನ ಪ್ರಮಾಣ ಕೂಡ, ಝಳ ಕೂಡ ಅಷ್ಟೇ ಇರುತ್ತೆ.
Yes
ಹಾಗಾಗಿ ಅಷ್ಟರ ಒಳಗಡೆನೆ ಕನಿಷ್ಠ ಒಂದು 10ರಿಂದ 11 ಗಂಟೆ ಒಳಗೆ ಒಂದು 25ರಿಂದ 30%ವರೆಗಾದ್ರೂ ಮತದಾನ ಪ್ರಕ್ರಿಯೆ ಆಯಿತು ಅಂತಾದರೆ ಒಂದಷ್ಟು ಸಮಾಧಾನ. ಆ ನಂತರ ಮಧ್ಯಾಹ್ನ 3-4 ಗಂಟೆ ನಂತರದಲ್ಲಿ ಮತ್ತೆ 2 ಗಂಟೆ ಇರುತ್ತೆ. ಆವಾಗ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಪ್ರಕ್ರಿಯೆ ನಡಿಬಹುದು ಅನ್ನೋಂಥ ನಿರೀಕ್ಷೆ. ಒಟ್ಟಿನಲ್ಲಿ ಈಗ ನಾವು ನೋಡಿದ್ವಿ ಎಲ್ಲ ಕಡೆಯಲ್ಲೂ ಈ ನಮ್ಮ ಮೊದಲ ಹಂತದಲ್ಲಿ ಏನು ಚುನಾವಣೆ ನಡೀತು 14 ಲೋಕಸಭಾ ಕ್ಷೇತ್ರದಲ್ಲಿ, ಅಲ್ಲಿ ನಡೆದ ಚುನಾವಣೆ ಮತ ಶೇಕಡಾವಾರಿಗಿಂತ ಈಗ ನಡೀತಾ ಇರುವಂಥ 14 ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾನ ನಡಿಬಹುದು ಅನ್ನೋಂಥ ನಿರೀಕ್ಷೆ ಇದೆ.
yes
ಕಾರಣ ಏನಂತಂದರೆ ನಗರ ಪ್ರದೇಶದಲ್ಲಿ ಅತಿ ಕಡಿಮೆ ಮತದಾನ ಆಗತ್ತೆ. ಇಲ್ಲಿ ಅತಿ ಬುದ್ಧಿವಂತರೇ ಇರ್ತಾರೆ. ಮತದಾನಕ್ಕೆ ಅವಕಾಶ ಇದ್ದರೂ, ಎಲ್ಲ ಅರ್ಹತೆ ಇದ್ರೂ, ಸುಲಭ ಸೌಲಭ್ಯ ಇದ್ದರೂ ಸಹಿತ, ಹೋಗಿ ಮತ ಹಾಕಲಿಕ್ಕೆ ಅವಕಾಶ ಇದ್ದರೂ ಸಹಿತ ನಿರ್ಲಕ್ಷ್ಯವನ್ನು ತೋರ್ತಾರೆ. ಒಂದು ಮಾತಿದೆ, ಅತಿ ಬುದ್ಧಿ ತಿಳಿದಂಥವರಿಗೆ ಬುದ್ಧಿವಾದ ಅವಶ್ಯಕತೆ ಇಲ್ಲ, ದಡ್ಡನಿಗೆ ಬುದ್ಧಿವಾದ ಹೇಳಿದ್ರು ಅರ್ಥ ಆಗಲ್ಲ ಅಂತ. ಹಾಗಾಗಿದೆ ಪರಿಸ್ಥಿತಿ. ಈ ಭಾಗದಲ್ಲಿ ಜನ ತಮ್ಮ ನಿರ್ಲಕ್ಷ್ಯವನ್ನು ತೋರಿದರು. ಬೆಂಗಳೂರು ಸೇರಿದಾಗೆ ಒಂದಷ್ಟು ಕ್ಷೇತ್ರಗಳಲ್ಲಿ ಜನ ಬೇಜವಾಬ್ದಾರಿಯನ್ನು ತೋರಿದರು ಮತದಾರರು ಒಂದಷ್ಟು ಜನ. ಆದರೆ ಆ ಗ್ರಾಮೀಣ ಪ್ರದೇಶದಲ್ಲಿ ಜನರು ಅತಿ ಹೆಚ್ಚು ಓದದೇ ಇರಬಹುದು, ಅವಿದ್ಯಾವಂತರು ಅಲ್ಲದೇನೋ ಒಂದಷ್ಟು ಮಟ್ಟಿಗೆ ತಿಳ್ಕೊಂಡಂಥವ್ರು ಇರ್ತಾರೆ. ಅವರೆಲ್ಲರೂ ಹೋಗಿ ತಮ್ಮ ಹಕ್ಕನ್ನು ಇವತ್ತು ಚಲಾಯಿಸ್ತಾರೆ. ಕೇವಲ ಅವರು ಮಾತ್ರ ತಮ್ಮ ಹಕ್ಕನ್ನು ಚಲಾಯಿಸೋದಲ್ಲ, ಹೋಗಿ ತಮ್ಮ ಅಕ್ಕಪಕ್ಕದ ಮನೆಯವರಿಗೂ ಸಹಿತ ಬನ್ನಿ ಮತದ ಹಾಕೋಣ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳ್ತಾರೆ.
okay
ಅಂದರೆ ಅಷ್ಟು ಜಾಗ್ರತೆಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಈಗ ಆ ಪ್ರಕ್ರಿಯೆಗೆ ಈಗಾಗಲೇ ಆರಂಭ ಆಗಿರುತ್ತೆ. ಬೆಳಿಗ್ಗೆ 7 ಗಂಟೆಯಿಂದಲೇ ಶುರುವಾಗಿದೆ. ಈಗಾಗಲೇ ಮತದಾನ ಪ್ರಕ್ರಿಯೆ ಆರಂಭ ಆಗಿ ಏನೊಂದು 15 ನಿಮಿಷ ಆಗಿದೆ. ಕೆಲವೊಂದು ಜನ ಬಂದು ಸರತಿ ಸಾಲಿನಲ್ಲೇ ಬಂದು ನಿಂತ್ಕೊಂಡಿದ್ದಾರೆ. 227 ಅಭ್ಯರ್ಥಿಗಳ ಭವಿಷ್ಯವನ್ನು ಬರೀಲಿಕ್ಕೆ ಜನ ಆರಂಭ ಮಾಡಿದ್ದಾರೆ ಸಂಪತ್. ಇನ್ನು ಭಾಳ ಪ್ರಮುಖ ಅಂತಂದರೆ ಸಂಪತ್, ಘಟಾನುಘಟಿ ನಾಯಕರುಗಳು ಇಲ್ಲಿ ಒಂದು ಕಡೆಯಲ್ಲಿ ಯಡಿಯೂರಪ್ಪ ಇದ್ದಾರೆ, ಈಶ್ವರಪ್ಪ ಇದ್ದಾರೆ, ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್, ಪ್ರಹ್ಲಾದ್ ಜೋಶಿ, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಖರ್ಗೆ, ಇವರೆಲ್ಲರೂ ಅಂದರೆ ನಾನು ಹೇಳಿರುವಂಥ ಹೆಸರುಗಳಲ್ಲಿ ಒಂದಷ್ಟು ಜನ ಅಭ್ಯರ್ಥಿಗಳಿದ್ದಾರೆ, ಇನ್ನೊಂದಿಷ್ಟು ಜನ ಅಭ್ಯರ್ಥಿಗಳಲ್ಲದೆ ಇರ್ಬೋದು. ಆದರೆ ಅವರೆಲ್ಲರಿಗೂ ಸಹಿತ ಇದು ಪ್ರತಿಷ್ಠೆಯ ಚುನಾವಣೆ. ಅಲ್ಲಿ ಸ್ಪರ್ಧೆ ಯಾರೋ ಮಾಡಿದಿದ್ರೂ ಸಹಿತ ಪರೋಕ್ಷವಾಗಿ ಅದು ಇವರದೇ ಸ್ಪರ್ಧೆ ಅನ್ನೋ ರೀತಿಯಲ್ಲಿ ಇರುತ್ತೆ ಸಂಪತ್.
Okay,
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿಯಲ್ಲಿ, ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಯಲ್ಲಿ, Satish Jarkiholi ಅವರು ಫ್ಯಾಮಿಲಿ, ಹೀಗೆ ಪ್ರತಿಷ್ಠೆಯ ಚುನಾವಣೆಗೆ ಈಗ ಹಣೆ ಬರ ಬರೀಲಿಕ್ಕೆ ಜನ ಆರಂಭ ಮಾಡಿದ್ದಾರೆ.
yes yes
ಸಂಜೆ 6 ಗಂಟೆ ಒಳಗಡೆ ಜನ ಬಂದು ಮತವನ್ನು ಹಾಕಿ ತಮ್ಮ ಜವಾಬ್ದಾರಿಯನ್ನು ತೋರಬೇಕಾಗಿದೆ ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ಜನಾರ್ದನ್ ಕೂಡ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ರು ಚುನಾವಣೆಗೆ ಯಾವ ರೀತಿಯಾಗಿ ಸಿದ್ಧತೆ ಆಗ್ತಾ ಇದೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.